ಸೊ ಈಗ ಸಣ್ಣ ಆಗಬೇಕು ಅಂತ ಯಾರೇ diet ಮಾಡ್ತೀವಿ ಅಂತ ಹೋದ್ರೂ ಇಂಥದ್ದೇ ತಿನ್ನಬೇಕು, ಇದನ್ನು ತಿನ್ನಬೇಕು, ಇದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ನೀವು ಅದೇ ಐಟಮ್ಸ್ನ ತಂದು ಇಟ್ಕೊಂಡು ಡೀಸೆಂಟಾಗಿ ಜಂಕ್ ಫುಡ್ ಅವಾಯ್ಡ್ ಮಾಡಿ diet ಮಾಡೋದು ಅಷ್ಟರಲ್ಲೇ ಇದೆ. ಒಂದು ರೀಸನ್ ಸಿಕ್ಬಿಡುತ್ತೆ, ಅದೆಲ್ಲ ಅಷ್ಟೊಂದು ಸ್ಟ್ರಿಕ್ಟಾಗಿ ಯಾರೂ ರೆಡಿ ಮಾಡಿಕೊಡೋರಿಲ್ಲ, ಎಕ್ಸಾಕ್ಟ್ ಐಟಮ್ಸ್ ಅವನ್ನೇ ತಂದು ಕುಕ್ ಮಾಡಬೇಕು, ನನಗೆಲ್ಲ ಆಗಲ್ಲ, ಸೊ ಬಿಟ್ಟೆ ಅಂತ ಒಂದು ಸಿಂಪಲ್ ರೀಸನ್ನಲ್ಲಿ ಎಸ್ಕೇಪ್ ಆಗಿಬಿಡ್ತೀರ. ಅಷ್ಟೊಂದು ಕಷ್ಟಪಡದೆ ಸಣ್ಣ ಆಗಬೇಕು ಅಂತ ಇರೋರಿಗೆ ಇರೋ ಡಯಟ್ಟೇ ಇದು intermittent fasting ಅಂತ. Intermittent fasting ಅನ್ನೋದು ಒಂದು diet ಅನ್ನೋದಕ್ಕಿಂತ ಒಂದು ಈಟಿಂಗ್ ಪ್ಯಾಟ್ರನ್. ಇಂಟರ್ಮಿಟೆಂಟ್ ಅಂದರೆ ಸ್ವಲ್ಪ ಹೊತ್ತು ಆನು, ಸ್ವಲ್ಪ ಹೊತ್ತು ಆಫು, ಸ್ವಲ್ಪ ಹೊತ್ತು ಆನು ಆಫು, ಇದೇ ಪ್ಯಾಟ್ರನಲ್ಲಿ ರಿಪೀಟ್ ಆಗ್ತಾಯಿದ್ರೆ ಅದು ಇಂಟರ್ಮಿಟೆಂಟ್ ಅಂತ ಕರೀತಾರೆ. ಸೊ intermittent fasting ಅಂದರೆ ಸ್ವಲ್ಪ ಹೊತ್ತು ಫಾಸ್ಟಿಂಗ್ ಮಾಡೋದು ಒಂದು ದಿನದಲ್ಲಿ, ಇನ್ನು ಉಳಿದಿದ್ದ ಟೈಮು ತಿನ್ನೋದು. ಸೊ ಇದು ಎಕ್ಸಾಕ್ಟ್ ಪ್ಯಾಟ್ರನ್ ಯಾವುದು ಫಾಲೋ ಮಾಡ್ತಾರೆ ಜನ ಅಂತ ಅಂದರೆ ಸಿಕ್ಸ್ಟೀನ್ ಅವರ್ಸ್ ತಿನ್ನೋದು ಮತ್ತು ಏಯ್ಟ್ ಅವರ್ಸ್ ಫಾಸ್ಟಿಂಗ್ ಮಾಡೋದು. ಇದು ತುಂಬ ಕಾಮನ್ ಪ್ಯಾಟ್ರನ್, ತುಂಬ ಜನ ಫಾಲೋ ಮಾಡೋದು. ಬಟ್ ಸಿಕ್ಸ್ಟೀನ್ ಅವರ್ಸ್ ಏನೋ ಉಪವಾಸ ಮಾಡೋದು ತುಂಬ ಕಷ್ಟ ಅಲ್ವಾ ಅಂತ ಅನ್ನಿಸ್ಬೋದು. ಅದು ಆ್ಯಕ್ಚುಲಿ ಅಷ್ಟು ಕಷ್ಟ ಅಲ್ಲ. ಯಾಕೆ ಕಷ್ಟ ಅಲ್ಲ ಅಂತ ಹೇಳ್ತೀನಿ. ಸೊ ಒಂದು ಎಕ್ಸಾಂಪಲ್ಗೆ ರಾತ್ರಿ ಒಂಬತ್ತು ಗಂಟೆಗೆ ನೀವು ಊಟ ಮಾಡಿದರೆ ಮಲ್ಕೊಳ್ಳೋವರೆಗೂ ಏನು ತಿನ್ನಲ್ಲ, ನೆಕ್ಸ್ಟ್ ಒಂದು ಸೆವೆನ್ ಅವರ್ಸ್ ಮಲಗಿರ್ತೀರ. ಬೆಳಗ್ಗೆ ಎದ್ದು ತಿಂಡಿ ಒಂದು ತಿನ್ನಲಿಲ್ಲ ಅಂದರೆ ಮುಗೀತು. ಮಧ್ಯಾಹ್ನ ಒಂದು ಗಂಟೆಗೆ ನೀವು ಊಟ ಮಾಡಿದರೆ ಸೊ ಅಲ್ಲೇ ಸಿಕ್ಸ್ಟೀನ್ ಅವರ್ಸ್ ಆಗೋಯ್ತು. ಸೊ ಅಲ್ಲಿ ನೀವು ಇಲ್ಲಿ ಮೇಯ್ನ್ ಅವಾಯ್ಡ್ ಮಾಡಬೇಕಾಗಿರೋದು ಒಂದು ತಿಂಡಿ ಅಷ್ಟೇ. ರಾತ್ರಿ ಒಂಬತ್ತು ಗಂಟೆಗೆ ಒಂದು ಊಟ ಮಾಡ್ತೀರಾ, ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ಊಟ ಮಾಡ್ತೀರಾ. ಆ ಸಿಕ್ಸ್ಟೀನ್ ಅವರ್ಸ್ ಗ್ಯಾಪ್ನ ನೀವು ಖಾಲಿ ಬಿಟ್ಟಿದ್ದರೆ ಒಂದು ದಿನದಲ್ಲಿ ಇನ್ನು ಏಯ್ಟ್ ಅವರ್ಸ್ ನೀವು ನಾರ್ಮಲಾಗೆ ಊಟ ಮಾಡ್ಬೋದು. ಇದರಲ್ಲೊಂದು ಅಡ್ವಾಂಟೇಜಸ್ ಏನು ಅಂತ ಅಂದರೆ, ನೀವು ಇಂಥದನ್ನೇ ತಿನ್ನಬೇಕು, ಇದು ಅವಾಯ್ಡ್ ಮಾಡಬೇಕು ಹಾಗೇನಿಲ್ಲ. ನಿಮ್ಗೆ ಏನು ಇಷ್ಟ ಅದನ್ನು ತಿನ್ನಿ, ಹೆಲ್ತಿಯಾಗಿರೋದು ತಿನ್ನಿ ಅಷ್ಟು. ಹಾಗಂತ ಜಂಕ್ ಫುಡ್ ಎಲ್ಲ ತಿನ್ನೋಂಗಿಲ್ಲ. ಸೊ ನೀವು ಎಷ್ಟು ಹೆಲ್ತಿ ತಿಂತೀರಾ ಅಷ್ಟು ಬೇಗ ನಿಮಗೆ ರಿಸಲ್ಟ್ಸ್ ಬರುತ್ತೆ. But breakfast is the important meal of the day, ಅದು ಮಿಸ್ಸೇ ಮಾಡಬೇಡಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಈಗ ಬಂದಿರೋದಷ್ಟೇ. ಸಾವಿರಾರು ವರ್ಷದಿಂದ ಇವಾಲ್ವ್ ಆಗಿರೋದು ಮನುಷ್ಯ. ಅವಾಗೆಲ್ಲ ಏನು ಕಾಡು ಮನುಷ್ಯರಿಗೆ ಸೂಪರ್ ಮಾರ್ಕೆಟ್ಗಳಿರ್ತಿತ್ತ, ಯಾವಾಗ ಸಿಕ್ತು ಅವಾಗ ತಿಂತಿದ್ರು, ಸಿಕ್ಕಲಿಲ್ವಾ ಹಾಗೆ ಇರ್ತಿದ್ರು. ಸೊ ಬಟ್ ರೆಗ್ಯುಲರಾಗಿ ಊಟ ಸಿಗೋಕ್ಕೆ ಸ್ಟಾರ್ಟ್ ಆಯಿತು, ಯಾವಾಗಲೂ ತಿಂತಾರೆ ಜನಗಳು, ಹೆಲ್ತಿಯಾಗಿರಲ್ಲ ಅಂದ್ಬಿಟ್ಟು ನಮ್ಮ ರಿಲೀಜಿಯನ್ಗಳೇನಿತ್ತು ಇನ್ಕ್ಲೂಡ್ ಮಾಡಿಬಿಟ್ರು. ಏಕಾದಶಿ, ಶಿವರಾತ್ರಿ, ರಂಜಾನ್ ಅದು ಇದು ಅಂತ ಎಲ್ಲ ಮಾಡಿ ಅವತ್ತು ಉಪವಾಸ ಮಾಡಿ ನಿಮ್ಗೆ ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾನೆ ಅಂತ. ಇಂಟರ್ಮಿಟೆಂಟ್ ಫಾಸ್ಟಿಂಗಿಗೆ ಬಂದರೆ ತುಂಬ ಥರ ಇದೆ. ಫಸ್ಟ್ ಒನ್ ನಾ ಹೇಳಿದ್ದು simple one, sixteen eight method, sixteen hours fasting, eight hours ತಿನ್ನೋದು. ಮತ್ತು ಸೆಕೆಂಡ್ ಮೆಥಡ್, ವಾರದಲ್ಲಿ ಎರಡು ದಿನ ಕಂಪ್ಲೀಟ್ಲಿ ಏನು ತಿನ್ನದೇ ಇರೋದು, ಕಂಟಿನ್ಯೂಸ್ ಎರಡು ದಿನ ಅಲ್ಲ. ಎಕ್ಸಾಂಪಲ್, ಮಂಡೇ ಟ್ಯೂಸ್ಡೇ ನಾರ್ಮಲಾಗಿ ಊಟ ಮಾಡ್ತೀರಾ, ಬುಧವಾರ ಒಂದಿನ ಕಂಪ್ಲೀಟ್ ಏನು ತಿನ್ನೋಂಗಿಲ್ಲ, ಗುರುವಾರ ಶುಕ್ರವಾರ ಮತ್ತು ನಾರ್ಮಲಾಗಿ ತಿಂತೀರಾ, ಶನಿವಾರ ಒಂದಿನ ಏನು ತಿನ್ನಲ್ಲ ಕಂಪ್ಲೀಟಾಗಿ. ನೆಕ್ಸ್ಟ್ ಮೆಥಡ್ ಏನಿದೆ ಅದು ವಾರದಲ್ಲಿ ಎರಡು ದಿನ ಬರೀ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಕ್ಯಾಲ್ರೀಸ್ಗೆ ಆಗುವಷ್ಟು ಊಟ ಮಾಡಬೇಕು. Five hundred six hundred calories ಹೇಗೆ ಎಸ್ಟಿಮೇಟ್ ಮಾಡೋದು ಅಂತ ಅಂದರೆ, ನಾವು ನಾರ್ಮಲಿ ಒಂದು ದಿನಕ್ಕೆ ತಿನ್ನೋ ಫುಡ್ಡು ಒಂದು two thousand five hundred calories ಇರುತ್ತೆ. So one fifth of what you are having ಅಲ್ವಾ, ಅಷ್ಟು ಮಾತ್ರ ತಿನ್ನಬೇಕು. ಒನ್ ಫಿಫ್ತ್ ನಿಮ್ಮ ಇಂಟೇಕ್ ಆಗಿರಬೇಕು. ವಾರಕ್ಕೆ ಎರಡು ದಿನ, ಕಂಟಿನ್ಯೂಸ್ ಎರಡು ದಿನ ಬಿಡೋಂಗಿಲ್ಲ. ನಾನು ಪರ್ಸ್ನಲಿ ಫಾಲೋ ಮಾಡ್ತಾ ಇದ್ದಿದ್ದು sixteen is to eight method. So ಕಷ್ಟ ಆಯಿತಾ ಮೊದಲು ಒಂದು ಟೂ ತ್ರೀ ಡೇಸ್ ಅಷ್ಟೇ. ಸೆಟ್ ಆದಮೇಲೆ ತುಂಬ ಫೋಕಸ್ಡ್ ಆಗಿರ್ತಿದ್ದೆ. ಕ್ಲಾಸಲ್ಲಿ ಬೋರ್ ಹೊಡಿತಾಯಿತ್ತು ಫಸ್ಟೆಲ್ಲ, ಊಟ ಮಾಡ್ಕೊಂಡು ಹೋಗ್ತಿದ್ದೆ, ಲೇಜಿ ಆಗಿರ್ತಿತ್ತು, ನಿದ್ದೆ ಬರ್ತಿತ್ತು. ಬಟ್ ಇದೆಲ್ಲ ಫಾಲೋ ಮಾಡಿದ್ಮೇಲೆ ಸ್ವಲ್ಪ ಫೋಕಸ್ಡ್ ಆಗಿರ್ತಿದ್ದೆ. ಅದು ಹೇಗೆ ಇದು ವರ್ಕ್ ಆಗುತ್ತೆ ಈ diet ಅಂತ ಅಂದರೆ, ನೀವು ಏನು ಉಪವಾಸ ಮಾಡಿದಾಗ ನಿಮ್ಮ ಬಾಡಿಲಿ ಏನು ಸ್ಟೋರ್ ಆಗಿತ್ತು ಆ ಎನರ್ಜಿನ ಯೂಸ್ ಮಾಡ್ಕೊಳ್ಳುತ್ತೆ ನಿಮ್ಮ ಬಾಡಿ. ಕೀಟೋನ್ ಬಾಡೀಸ್, ಫ್ಯಾಟ್ಸ್ ಏನೇನಿತ್ತು ಅದನ್ನ ತೊಗೊಂಡು ಎನರ್ಜಿ ಪ್ರೊಡ್ಯೂಸ್ ಮಾಡ್ಕೊಳ್ಳುತ್ತೆ. ಸೊ ಡೈಜೆಷನ್ಗೆ ಅಂತ ಏನು ಎನರ್ಜಿ ಸ್ಪೆಂಡ್ ಆಗ್ತಾಯಿಲ್ಲ. ಸೊ ಆ ಟೈಮಲ್ಲಿ ಏನು ಮಾಡುತ್ತೆ, ನಿಮ್ಮ ಬಾಡಿ ಸೆಲ್ಸ್ ಏನಿದೆ, ಇಂಟೆಸ್ಟೈನ್ ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಇದನ್ನೆಲ್ಲ ರಿಪೇರ್ ಮಾಡ್ಕೊಳ್ಳುತ್ತೆ ಬಾಡಿ. ಸೊ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಇನ್ಸುಲಿನ್ ಲೆವೆಲ್ ಕೆಳಗಿರುತ್ತೆ, ಗ್ರೋತ್ ಹಾರ್ಮೋನ್ ಸೆಕ್ರೀಷನ್ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಮಸಲ್ ಈಸಿಯಾಗಿ ಗೇನ್ ಆಗುತ್ತೆ. ಬಟ್ ಇವೆಲ್ಲ ಸೈಡಿಗಿಟ್ಟು ಮೇಯ್ನ್ಲಿ diet ಫಾಲೋ ಮಾಡೋದು ಜನ ಯಾಕೆ ಅಂದರೆ ವೆಯ್ಟ್ ಲಾಸ್ಗೆ. ನೀವು ತಿಂತಾ ಇರೋದೇ ಕಡಿಮೆ ತಿಂತಾ ಇದ್ದೀರಾ ಅಂದರೆ ನಿಮ್ಮ ಡೈಲಿ ಕ್ಯಾಲ್ರಿ ಇಂಟೇಕ್ ಕಡಿಮೆ ಇದೆ. ಸೊ ಈ ಕ್ಯಾಲ್ರಿ ಏನಿದು ಅಂತ ಇನ್ನೊಂದು ವೀಡಿಯೋ ಮಾಡಿದ್ವಿ, ಅದನ್ನು ನೋಡಿ. ಸೊ ಕ್ಯಾಲ್ರಿ ಇಂಟೇಕ್ ಕಡಿಮೆ ಇದೆ, ನಿಮ್ಮ ಬಾಡಿ ಮೆಟಬಾಲಿಸಮ್ ಇನ್ಕ್ರೀಸ್ ಆಗಿದೆ. ಮೆಟಬಾಲಿಸಮ್ ಬಗ್ಗೆನೂ ಇಂಕ್ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಆ ಮೆಟಬಾಲಿಸಮ್ ಜಾಸ್ತಿ ಇದೆ, ಕ್ಯಾಲ್ರಿ ಇಂಟೇಕ್ ಕಡಿಮೆ ಇದೆ ಅಂದಾಗ ನಿಮ್ಮ ವೆಯ್ಟ್ ಆಟೋಮೆಟಿಕಲಿ ರೆಡ್ಯೂಸ್ ಆಗುತ್ತೆ. ಸೊ ಒಂದು ರಿಸರ್ಚ್ ಹೇಳುತ್ತೆ, ರ್ಯಾಟ್ಸ್ ಮೇಲೆ ಟ್ರೈ ಮಾಡಿದ್ರಂತೆ ಏಜಿಂಗು ಸ್ಲೋ ಆಗುತ್ತೆ, ತುಂಬ ವರ್ಷ ಯಂಗ್ ಆಗಿರ್ತೀರಾ ಅಂತ. ಮತ್ತು ಪ್ರ ಯಾವುದೇ weightloss diet ನೀವು ಮಾಡಿದಾಗ ನಿಮ್ಮ ಮಸಲ್ ಲಾಸ್ ಕೂಡ ಆಗುತ್ತೆ. ನಿಮ್ಮ ಏನು ವರ್ಕೌಟ್ ಮಾಡಿ ನೀವು ಮಸಲ್ ಬಿಲ್ಡ್ ಮಾಡಿದ್ದೀರ, ಅದರಲ್ಲಿ ಒಂದು ಸ್ಮಾಲ್ ಅಮೌಂಟ್ ಹೋಗುತ್ತೆ. ಬಟ್ ಈ ಡಯಟಲ್ಲಿ ಎಲ್ಲದಕ್ಕಿಂತ ಮಿನಿಮಮ್ ಮಸಲ್ ಲಾಸ್ ಆಗುತ್ತೆ. ಸೊ ನಿಮ್ಮ ಲೀನ್ ಗೇನ್ಸ್ ಏನಿದೆ, ನಿಮ್ಮ ಅಥ್ಲೆಟಿಕ್ ಬಾಡಿ ಅದನ್ನ ನೀವು ಮೇಂಟೈನ್ ಮಾಡ್ಕೋಬೋದು. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಸಿಂಪ್ಲಿಫೈ ಆಗುತ್ತೆ. ತಿಂಡಿನ ತಿಂತಾ ಇಲ್ಲ ಅಂದರೆ ಇನ್ನು ತಿಂಡಿ ಏನು ಮಾಡೋದು ಅನ್ನೋ ಚಿಂತೆ ಇಲ್ಲ. ಸೊ ಇದು ಅಡ್ವಾಂಟೇಜಸ್ ಆಯಿತು ಯಾರ್ಯಾರು ಮಾಡಬಾರ್ದು ಅನ್ನೋದಕ್ಕೆ. ಸೊ ನೀವು ಮೊದಲೇ ಕಡಿಮೆ ತೂಕ ಇದ್ದೀರ ನಿಮ್ಮ ಹೈಟು ಏಜ್ಗೆ, ನೀವು ಅಂಥವ್ರು ಮಾಡಬಾರ್ದು. ಮೆನ್ಗಿಂತ ವಿಮೆನ್ಗೆ ಇದ್ರ ಎಫೆಕ್ಟ್ ಸ್ವಲ್ಪ ಕಡಿಮೆ ಅಂತೆ. ನೀವು ಇದರಲ್ಲಿ ಯಾವ್ದಾದ್ರು ಕಂಡೀಷನ್ನಲ್ಲಿ ಕಂಡೀಷನ್ಗೆ ಒಳಪಟ್ಟಿದ್ದರೆ ನೀವು ಈ ಡಯಟ್ನ ಮಾಡದೇ ಇರೋದು ಒಳ್ಳೆಯದು. ಇದನ್ನು ನಾನು ಫಾಲೋ ಮಾಡಿದೆ ಒಂದು ಸಿಕ್ಸ್ ಸೆವೆನ್ ಮಂತ್ಸ್, ಮತ್ತು ಬೇರೆಯವ್ರಿಗೂ ಹೇಳಿದೆ. ಅವರು ಒಂದು ನನ್ನ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲ ಒಂದು ಮೂರು ನಾಲ್ಕು ಜನ ಫಾಲೋ ಮಾಡಿದರು. ಎಲ್ಲರಿಗೂ ಎಫೆಕ್ಟಿವ್ ಆಗಿತ್ತು. ಇನಿಷಿಯಲ್ ಸ್ಟೇಜಲ್ಲಿ ಅವರೆಲ್ಲ ಒಂದಷ್ಟು ಕ್ವೆಶನ್ಸ್ ಕೇಳಿದರು, ಅದನ್ನ ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಫಾಸ್ಟಿಂಗ್ ಮಾಡ್ತಾ ಇರುವಾಗ ಲಿಕ್ವಿಡ್ಸ್ ಏನು ತೊಗೊಳಂಗಿಲ್ವಾ, ನೀರೆಲ್ಲ ಕುಡಿಬಾರ್ದಾ? ಆನ್ಸರ್ ಅದು ಸಿಂಪಲ್ಲು. ನೀ ನೀರು ಕುಡಿಬೋದು, ಕಾಫಿ ಟೀ ಎಲ್ಲ ಕುಡಿಬೋದು, ಬಟ್ ಸಕ್ಕರೆ ಹಾಕ್ಕೊಳ್ಳೋಂಗಿಲ್ಲ. ಮತ್ತು ಹಾಲು, ಹಾಲನ್ನ ಕಡಿಮೆ ಯೂಸ್ ಮಾಡಬೇಕು ಅಷ್ಟೇ. ಯಾಕೆ ಅಂದರೆ ಅದರಿಂದನೇ ನಿಮ್ಗೆ ಎನರ್ಜಿ ಬರ್ತಾಯಿದೆ ಅಂದರೆ ಅದು ಉಪವಾಸ ಆಗಲ್ಲ. ಸೊ ನೀವು ಬ್ಲ್ಯಾಕ್ ಕಾಫಿ ಕುಡಿಬೋದು, ಶುಗರ್ಲೆಸ್ ಅಥವಾ ಶುಗರ್ ಫ್ರೀ ಏನೇನು ಬರುತ್ತೆ ಅವನ್ನ ಯೂಸ್ ಮಾಡ್ಕೋಬೋದು, ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ. ಆಮೇಲೆ ಅನ್ಹೆಲ್ತಿ ಅಲ್ವಾ ಅದು, ತಿಂಡಿ ಎಲ್ಲ ಬಿಡೋಂಗಿಲ್ಲ. ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿದ್ದಾರೆ breakfast is the important meal of the day ಅಂತ. ಅದು ಯಾಕೆ ಹಂಗೆ ಹೇಳ್ತಾರೆ ಅಂದರೆ ಫುಲ್ ಜಂಕ್ ಫುಡ್ ಅದು ಇದು ತಿಂತಾ ಇರ್ತೀರಾ, ಮಧ್ಯಾಹ್ನಕ್ಕೆ ಹೋದರೆ ಪಿಜ್ಜಾನೋ ಏನೋ ತಿಂತೀರಾ, ಸಂಜೆ ಸ್ನ್ಯಾಕ್ಸ್ ಅಂತ ಏನೇನೋ ತಿಂದ್ಬಿಡ್ತೀರಾ, ಊಟ ಮಾಡಲ್ಲ ಸರಿಯಾಗಿ. ಸೊ ತಿಂಡಿ ಒಂದಾದರೂ ನ್ಯಾಯವಾಗಿ ತಿಂತಾರೆ ಹೆಲ್ತಿ ಫುಡ್ನ ಅಂದ್ಬಿಟ್ಟು breakfast is important meal of the day ಅಂತ ಇತ್ತು. ನಿಮ್ಮ ಫುಡ್ ಬೇರೆ ಫು ಊಟದ ಟೈಮಲ್ಲಿ ನೀವು ಹೆಲ್ತಿ ಫುಡ್ಸ್ ತೊಗೊಂಡ್ರೆ ಸೊ ನೀವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದೇ ಏನಂತ ಪ್ರಾಬ್ಲಮ್ ಏನಲ್ಲ. ಸೊ ಜಿಮ್ಗೆ ಹೋಗ್ತಿದ್ದೀನಿ, ವೇ ಪ್ರೋಟೀನ್ ಅವು ಇವು ಹೆಲ್ತ್ ಸಪ್ಲಿಮೆಂಟ್ಸ್ ಎಲ್ಲ ತೊಗೋತಾ ಇದ್ದೀನಿ, ಮಾಡ್ಬೋದಾ ಈ diet ನ ಅಥವಾ ಈ diet ಫಾಸ್ಟಿಂಗ್ ಪೀರಿಯಡಲ್ಲಿ ತೊಗೋಬೋದಾ ಅಂತ. ನಾರ್ಮಲಿ ವಿಟಮಿನ್ಸ್ ಮಿನರಲ್ಸ್ ಏನಿದೆ ಆ ಸಪ್ಲಿಮೆಂಟ್ಸ್ ಎಲ್ಲ ನೀವು ಫುಡ್ ಜೊತೆ ತೊಗೊಂಡ್ರೆ ಅದು ರಿಸಲ್ಟ್ಸ್ ಚೆನ್ನಾಗಿರುತ್ತೆ, ಅಬ್ಸಾರ್ಪ್ಷನ್ ಚೆನ್ನಾಗಿರುತ್ತೆ. ಸೊ ಪರವಾಗಿಲ್ಲ, ಮಧ್ಯಾಹ್ನ ತೊಗೊಳ್ಳಿ, ಊಟದ ಜೊತೆ ಏನಾಗಲ್ಲ. ಮತ್ತು ವೇ ಪ್ರೋಟೀನ್ನ ನೀವು ಫಾಸ್ಟಿಂಗ್ ಸ್ಟೇಜಲ್ಲಿ ತೊಗೊಂಡ್ರೆ ಅದು ಫಾಸ್ಟಿಂಗ್ ಆಗಲ್ಲ. ಯಾಕೆ ಅಂದರೆ ಅದು ನಿಮಗೆ ಎನರ್ಜಿ ಸೋರ್ಸ್, ಅದೊಂದು ಇನ್ಸುಲಿನ್ ಲೆವೆಲ್ಸ್ ಅಪ್ ಆಗುತ್ತೆ ನೀವು ವೇ ಪ್ರೋಟೀನ್ ತೊಗೊಳ್ತಿದ್ದಂಗೆ. ನೀವು ಫಾಸ್ಟಿಂಗ್ ಸ್ಟೇಟಿಂದ ಆಚೆ ಬರ್ತೀರಾ. ವರ್ಕೌಟ್ ಆಗ್ತಿದ್ದಂಗೆ ವೇ ಪ್ರೋಟೀನ್ ತೊಗೋಬೇಕಂತ ಏನಿಲ್ಲ, ನಿಮ್ಮ ಟೋಟಲ್ ಆ ಡೇದು ಮ್ಯಾಕ್ರೋಸ್ ಏನಿದೆ ಅದು ಕೌಂಟ್ ಆಗುತ್ತೆ. ಸೊ ತೊಗೋಬೇಕಂತ ಏನಿಲ್ಲ, ಬಟ್ ತೊಗೊಂಡ್ರೆ ಅದು intermittent fasting ಆಗಲ್ಲ. ಮತ್ತು ನಾನು ಕೆಲಸ ಮಾಡ್ತೀನಿ, ಸೊ ಉಪವಾಸ ಮಾಡ್ಕೊಂಡು ಹೋದರೆ ಸುಸ್ತಾಗಲ್ವಾ? ಹಾಗೇನಿಲ್ಲ. ನಿಮ್ಗೊಂದು ಫಸ್ಟ್ ಟೂ ತ್ರೀ ಡೇಸ್ ಏನಿದೆ ಅಡ್ಯಾಪ್ಟೇಷನ್ ಪೀರಿಯಡ್ ಅಥವಾ ಒನ್ ವೀಕ್ ಏನಿದೆ ಆವಾಗ ಸ್ವಲ್ಪ ಸೆಟ್ ಆಗೋವರೆಗೂ ಅಷ್ಟೇ. ಯಾವುದೇ diet ಗೂ ಅಡ್ಯಾಪ್ಟೇಷನ್ ಪೀರಿಯಡ್ ಇರುತ್ತೆ. ನಿಮ್ಮ ಬಾಡಿ ಇಲ್ಲಿವರೆಗೂ ಒಂಥರ ವರ್ಕ್ ಮಾಡ್ತಿತ್ತು, ಸೊ ಈಗ ಹೊಸ ಸ್ಟೈಲ್ಗೆ ಅಡ್ಯಾಪ್ಟ್ ಆಗಬೇಕಲ್ವ, ಸೊ ಸ್ವಲ್ಪ ಅನ್ಕಂಫರ್ಟ್ ಇರುತ್ತೆ. ಬಟ್ ನೀವು ಒನ್ ವೀಕಲ್ಲಿ ನೀವೇನು ಸೆಟ್ ಆದಮೇಲೆ ನಿಮ್ಗೆ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಮೆಟಬಾಲಿಸಮ್ ಸ್ಲೋ ಆಗಲ್ವಾ? ನಾರ್ಮಲಿ ನಾನು ಸಣ್ಣ ಆಗಬೇಕು ಅಂತ ಅಂದರೆ break down your meals into eight smaller meals ಅಂತೆಲ್ಲ ಹೇಳ್ತಾರೆ. ಎರಡೆರಡು ಅವರ್ಗೂ ಸ್ವಲ್ಪ ಸ್ವಲ್ಪ ತಿಂತಾಯಿರಿ ಅಂತ. ಈ ಥರ ಸಿಕ್ಸ್ಟೀನ್ ಅವರ್ಸ್ ನಾವು ಫಾಸ್ಟಿಂಗ್ ಮಾಡಿಬಿಟ್ರೆ ನಮ್ಮ ಮೆಟಬಾಲಿಸಮ್ ಸ್ಲೋ ಆಗಲ್ವಾ ಅಂತ. ಆ್ಯಕ್ಚುಲಿ ರಿಸರ್ಚ್ ತೋರಿಸುತ್ತೆ metabolism is increase up to fourteen percent, fourteen ಪರ್ಸೆಂಟ್ವರೆಗೂ ಏನು ಮೆಟಬಾಲಿಸಮ್ ಇದೆ ಅದು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಮೆಟಬಾಲಿಸಮ್ ಸ್ಲೋ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಇನ್ನೊಂದು ಕ್ವೆಶ್ಚನ್, ಮಕ್ಕಳು ಕೂಡ ಇದನ್ನು ಫಾಲೋ ಮಾಡ್ಬೋದಾ ಅಂತ. ಅದು bad idea. It's not preferred for childrens to do any type of diet. ಅವ್ರಿಗೆ ಏನು ಇಷ್ಟ ಅದನ್ನು ತಿನ್ನಲಿ, ಬಟ್ ಹೆಲ್ತಿ ಫುಡ್ಸ್ ತಿನ್ನಬೇಕಷ್ಟೇ ಮಕ್ಕಳು. So it's not preferred for childrens to do this. ಇದು intermittent fasting ಬಗ್ಗೆ ಆಯಿತು, ಸಿಂಪ್ಲೆಸ್ಟ್ diet. ಇನ್ನೂ ಬೇರೆ ಬೇರೆ ಥರ ಡಯಟ್ಸ್ ಇದೆ, ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ನಿಮಗೆ ಯಾವುದು ನಿಮಗೆ ಸೂಟ್ ಆಗುತ್ತೆ ಅದನ್ನ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಬ್ಬರಿಗೆ diet ಮಾಡೋಕ್ಕೆ ಬೇಜಾರಾಗುತ್ತೆ, ಸೊ ನಿಮ್ಮ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ.